ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಬೆಂಗಳೂರು ಕೋಟೆ ನೋಡ್ಕೊಂಬರೋಣ. ಇದು ಬಂದು ಮಾರ್ಕೆಟ್ ಹತ್ರ ಬರುತ್ತೆ, ಕೆ ಆರ್ ಮಾರ್ಕೆಟ್ ಹತ್ರ. ಕೆ ಆರ್ ಮಾರ್ಕೆಟು ಮೆಟ್ರೋ ಸ್ಟೇಷನ್ನಿಂದ ಒಂದು ಇನ್ನೂರು ಮೀಟ್ರ್ ದೂರದಲ್ಲಿದೆ. ನೋಡಿ, ಅದು ಕಿಮ್ಸ್ ಹಾಸ್ಪಿಟ್ಲು. ಈ ಈ ಕಡೆ ಬಂದರೆ ಇಲ್ಲಿ ಟಿಪ್ಪು ಸಮ್ಮರ್ ಪ್ಯಾಲೇಸ್ ಇದೆ. ಟಿಪ್ಪು ಸಮ್ಮರ್ ಪ್ಯಾಲೇಸಿಂದ ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗ್ತಾ ರೂಟಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲ್ ಇದೆಯಲ್ಲ, ವಿಕ್ಟೋರಿಯಾ ಆಸ್ಪತ್ರೆ ಎಂಟ್ರೆನ್ಸ್ಗಿಂತ ಮುಂಚೆ ಅದು ಕೋಟೆ ಸಿಗುತ್ತೆ. ಬನ್ನಿ ನೋಡ್ಕೊಂಬರೋಣ. ಇದು ಕೋಟೆ ಬಂದ್ಬಿಟ್ಟು ಕೆಂಪೇಗೌಡರು ಕಟ್ಟಿಸಿದ್ದು ಮೊದಲು. ಅದು ಮಣ್ಣಲ್ಲಿ ಕಟ್ಸಿರೋ ಕೋಟೆ ಫಸ್ಟು. ಆಮೇಲೆ ಹೈದರಾಲಿ ಬ ಆಡಳಿತ ಬಂದಾಗ ಇದು ಆ ಮಣ್ಣಿನ ಕೋಟೆನ ಕಲ್ಲಿಗೆ ಕನ್ವರ್ಟ್ ಮಾಡಿರೋದು. ನೋಡಿ, ಇದು metro station K R market. ಇಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡ್ ಕಡೆ ಹೋಗೋ ರೋಡಿಗೆ ಹೋದರೆ ಅಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲು ಪಕ್ಕದಲ್ಲೇ ಸ್ಟಾರ್ಟಿಂಗೇ ಸಿಗುತ್ತೆ ಅದು. ಇದು ಕೋಟೆ ಈಗೇನು ನೋಡ್ತೀವಿ ಅದು ಜಸ್ಟ್ ಒಂದು ಐದು ಪರ್ಸೆಂಟ್ ಇದೆ ಅಷ್ಟೇ, ಅಂದರೆ ಉಳಿದಿರೋದು. ಮುಂಚೆ ಎರಡು ಕಿಲೋಮೀಟ್ರ್ ಸುತ್ತಳತೆ ಇತ್ತಂತೆ ಅದು. ಅದ್ರ ಒಳಗೆ ಬೆಂಗಳೂರು ಊರು ಕಟ್ಟಿದ್ದು. ನೋಡಿ, ಇದು ಇಲ್ಲಿ ಮಾರ್ಕೆಟ್ ಏರಿಯಾ. ಇದು ವಿಕ್ಟೋರಿಯಾ ಹಾಸ್ಪಿಟ್ಲು ಬಸ್ ಸ್ಟಾಪ್ ಇದು ಇಲ್ಲಿ. ನೋಡಿ, ಇದು ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗುತ್ತೆ ಈ ಕಡೆ. ಇದ್ರ ಪಕ್ಕ ಅಲ್ಲಿ ಆಟೋ ಎಲ್ಲ ನಿಂತಿದೆ ನೋಡಿ, ಅಲ್ಲಿ ಗೇಟ್ ಕಾಣ್ತಿದೆಯಲ್ಲ, ಅದೇ ಕೋಟೆಗೆ ಎಂಟ್ರೆನ್ಸು.
ಒಟ್ಟು ಈ ಕೋಟೆಗೆ ನಾಲ್ಕು ಬಾಗಿಲಿದ್ವು ಅಂತ. ಒಂದು ಡೆಲ್ಲಿ ಬಾಗಿಲು, ಈಗ ಉಳಿದಿರೋದು ಅದೊಂದು, ಇದೇ ಡೆಲ್ಲಿ ಬಾಗಿಲು ಅಂತಾರೆ. ಇನ್ನು ಮೈಸೂರು ಬಾಗಿಲು ಅಂತ ಒಂದು, ಯಲಹಂಕ ಬಾಗಿಲು ಅಂತ ಒಂದು ಇತ್ತಂತೆ, ಇನ್ನೊಂದು ಕೆಂಗೇರಿ ಬಾಗಿಲು. ಅವೆಲ್ಲ ಹಾಳಾಗಿದ್ದಾವೆ. ಅಂದರೆ ಬ್ರಿಟಿಷರು ಬಂದು ಎಲ್ಲ ಡೆಮಾಲಿಷ್ ಮಾಡಿ ರೋಡ್ ಕಟ್ಟೋಕ್ಕೆಲ್ಲ ಮಾಡಿರೋದು. ಇದೊಂದು ಉಳ್ಕೊಂಡಿದೆ ನೋಡಿ. ನೋಡಿ, ಎಂಟ್ರೆನ್ಸು ಬರ್ತಿದ್ದಂಗೆ ಇದು ಫುಲ್ಲು ಇಂಡೋ ಇಸ್ಲಾಮಿಕ್ ಸ್ಟೈಲಲ್ಲಿ ಕಟ್ಸಿರೋದು. ಅಂದರೆ ಆರ್ಕಿಟೆಕ್ಚರ್ ಆ ಥರ ಇದೆ ನೋಡಿ. ಇದು ಈ ಕಡೆ ಸೈಡಲ್ಲಿ ಏನು ಕಾಣ್ತಿದೆ ಅದು ಜೈಲಿತ್ತಂತೆ. ಇಲ್ಲೆಲ್ಲ ದೊಡ್ಡ ದೊಡ್ಡ ಕ್ರಿಮಿನಲ್ಗೆ ಅಲ್ಲಿ ಕೂಡಾಕ್ತಿದ್ರಂತೆ. ಇದು ಬಾಗಿಲು ನೋಡಿ ಎಷ್ಟು ಎತ್ತರ ಇದೆ. ಬಾಗಿಲು ಬಂದು ಟೀಕ್ ವುಡ್ಡಿಂದ ಮಾಡಿರೋದು. ಈ ಮರದ್ದು ಒಂದು ವರ್ಷ ಕಾವೇರಿ ನೀರಲ್ಲಿ ಮುಳುಗಿಸ್ಬಿಟ್ಟು ಅದರಿಂದ ಮಾಡಿರೋದಂತೆ. ನೋಡಿ, ಇಲ್ಲಿ ಒಳಗೆ ಬರ್ತಿದ್ದಂಗೆ ಇಲ್ಲಿ ಆ ಕಡೆ ಮೇಲ್ಗಡೆ ಎಲ್ಲ ಕಾರ್ವಿಂಗ್ಸ್ ಇದೆ. ಎಲ್ಲ ಹೊಯ್ಸಳ ಸ್ಟೈಲು ಕಾರ್ವಿಂಗ್ಸ್ ಮಾಡಿದ್ದಾರೆ. ಇವು ಜೈಲುಗಳು ಅಲ್ಲಿ ಕಾಣ್ತಿದೆಯಲ್ಲ, ಅವೆಲ್ಲ ಮುಚ್ಚಿದ್ದಾರೆ. ಇಲ್ಲಿ ನೋಡಿ, ಸ್ಟಾರ್ಟಿಂಗೇ ಒಂದು ಗಣೇಶ ದೇವಸ್ಥಾನ ಇದೆ. ಒಂದು ನೂರೈವತ್ತು ವರ್ಷ ಹಳೇದಂತೆ ಅದು. ನೋಡಿ, ಒಳಗೆ ಯಾವ ಥರ ಇದೆ ಗೊತ್ತಿಲ್ಲ, ಯಾವಾಗ ತೆಗಿತಾರಿದ್ದು. ನಾವು ಹೋದಾಗ ಮುಚ್ಚಿತ್ತು. ಬಟ್ ಹಳೆ ಕಾಲದ್ದು ನೋಡಿ, ನೂರೈವತ್ತು ವರ್ಷ ಹಳೆ ದೇವಸ್ಥಾನ. ನೋಡಿ, ಇಲ್ಲೂ ಕೆಲವು ಜೈಲು, ಇವೆಲ್ಲ ಜೈಲುಗಳು. ಈ ಕೈದಿಗಳಿಗೆಲ್ಲ ತಂದು ಇಲ್ಲಿ ಕೂಡಾಕ್ತಿದ್ರಂತೆ. ಸ್ಟಾರ್ಟಿಂಗ್ ಆ ಗೇಟ್ ಪಕ್ಕ ಇತ್ತಲ್ಲ, ಅದು ಏನೋ ಡೇಂಜರಸ್ಸು ಕ್ರಿಮಿನಲ್ಗಳಿಗೆ ಅಲ್ಲಿ ಹಾಕಿರ್ತಾರೆ. ನೋಡಿ, ಅಲ್ಲಿ ಮೇಲೆಲ್ಲ ಕಾರ್ವಿಂಗ್ಸ್ ಎಲ್ಲ ಹಳೆ ಕಾಲದ್ದು.
ನೋಡಿ, ಇದು ಇಲ್ಲಿ ಇದು ಇನ್ನೊಂದು ಗೇಟು. ಇದ್ರ ಒಳಗೆ ಹೋದರೆ ಅಲ್ಲಿ ಕೋರ್ಟ್ ಯಾರ್ಡು, ಅಂದರೆ ಎಲ್ಲ ಲಾನ್ ಇದೆ. ನೋಡಿ, ಈ ಡೋರ್ ಇಲ್ಲ ಈಗ. ಇಲ್ಲಿ ನೋಡಿ, ಆ ಡೋರ್ ಹಾಕಿದ್ರೆ ಇಲ್ಲಿಂದ ಪ್ಯಾಸೇಜಿಂದ ಹೋಗ್ಬೋದು. ಇಲ್ಲೊಂದೆರಡು ಕಲ್ಲಿದ್ದಾವೆ, ಅದು ದೇವಸ್ಥಾನದಂತೆ, ಅದು ಗಣೇಶ ದೇವಸ್ಥಾನಕ್ಕೆ ಮಾಡಿರೋದು. ಇದು ಕೋಟೆನ ಯಾರು ತರ್ಡು ಆಂಗ್ಲೋ ಮೈಸೂರು ವಾರಲ್ಲಿ ಅಟ್ಯಾಕ್ ಮಾಡಿರೋದು ಬ್ರಿಟಿಷರು. ಆವಾಗ ಟಿಪ್ಪು ಆಳ್ವಿಕೆಯಲ್ಲಿ ಇಲ್ಲಿ ಅಟ್ಯಾಕ್ ಮಾಡಿದ್ರಂತೆ ಮೂರನೇ ಯುದ್ಧದಲ್ಲಿ. ಮೂರನೇ ಯುದ್ಧದಲ್ಲಿ ಆಮೇಲೆ ಟಿಪ್ಪು ಸುಲ್ತಾನು ಇದನ್ನು ಸೋಲ್ತಾರೆ. ಸೋತ ಮೇಲೆ ನೆಕ್ಸ್ಟ್ ಅವ್ರು ಆಕ್ರಮಿಸ್ಕೊಂಡಿರ್ತಾರೆ ಬ್ರಿಟಿಷರು. ಆಮೇಲೆ ಒಂದು ವರ್ಷ ಆದಮೇಲೆ ಮತ್ತೆ ವಾಪಸ್ ಕೊಡ್ತಾರಂತೆ ಶ್ರೀರಂಗಪಟ್ಟಣ ಟ್ರೀಟಿ ಪ್ರಕಾರ. ಬಟ್ ಆಮೇಲೆ ಟಿಪ್ಪು ಸುಲ್ತಾನ್ ಅದು ನಾಲ್ಕನೇ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಸತ್ತ ಮೇಲೆ ಇದನ್ನೆಲ್ಲ ಬ್ರಿಟಿಷರು ತೊಗೊಂಬಿಟ್ಟು ವಾಪಸ್ಸು ಬೆಂಗಳೂರು ಡೆವಲಪ್ ಮಾಡೋಕ್ಕೆ ಉಳಿದಿದ್ದ ಕೋಟೆದೆಲ್ಲ ಡೆಮಾಲಿಷ್ ಮಾಡಿದ್ದಾರೆ. ಇವಾಗ ಉಳ್ಕೊಂಡಿರೋದು ಇದು, ಇಷ್ಟು ಪೋರ್ಷನ್ ಉಳಿದಿದೆ. ಹಿಂದಿನ ಕಾಲದಲ್ಲಿ ಈ ಥರ ಕೋಟೆ ಕಟ್ಟಿ ಕೋಟೆ ಸುತ್ತಲೂ ದೊಡ್ಡ ಹಳ್ಳ ತೋಡೋರಂತೆ. ಹಳ್ಳ ತೋಡ್ಬಿಟ್ಟು ಅಲ್ಲೆಲ್ಲ ನೀರು ತುಂಬಿಸಿ, ಅಂದರೆ ಎನಿಮಿ ಟ್ರ್ಯಾಪ್ ಮಾಡೋಕ್ಕೆ, ಯಾರು ಬರಬಾರ್ದು, ಇವರು ಯಾರು ಶತ್ರುಗಳು ಬರಬಾರ್ದು, ಕೋಟೆ ಒಳಗೆ ನುಗ್ಗಬಾರ್ದು ಅಂತ ಅಲ್ಲೆಲ್ಲ ಗುಂಡಿ ತೆಗ್ದು ನೀರು ಬಿಟ್ಟು ಅದ್ರೊಳಗೆ ಮೊಸಳೆ ಎಲ್ಲ ಬಿಡೋರಂತೆ ಆವಾಗ. ನೋಡಿ, ಇದು ಕೆಲವರು ಇದು ಜೈಲು ಅಂತಾರೆ, ಬಟ್ ಕೆಲವ್ರು ಹೇಳೋ ಪ್ರಕಾರ ಇಲ್ಲೆಲ್ಲ ಇದಿಡ್ತಿದ್ರಂತೆ, ಏನು ವೆಪನ್ಸ್ಗಳು, ಶಸ್ತ್ರಾಸ್ತ್ರಗಳೆಲ್ಲ ಶೇಖರಿಸೋಕ್ಕೆ ಇಲ್ಲಿ ಕೆಲವು ರೂಮ್ ಮಾಡಿರೋದು. ನೋಡಿದ್ರೆ ಜೈಲ್ ಟೈಪೇ ಇದೆ. ಆ ಕಡೆ ಕೆಳಗೆ ಸಣ್ಣ ಸಣ್ಣದಿದಾವಲ್ಲ ಬಾಗಿಲು ಟೈಪು, ಅಲ್ಲಿಂದ ಊಟ ಕೊಡೋಕ್ಕೆ ಅದು. ಅಂದರೆ ಕಾರಾಗೃಹದಲ್ಲಿ ಬಂಧಿಸಿರ್ತಾರಲ್ಲ ಅವ್ರಿಗೆ ಊಟ ಸಣ್ಣ ಚಿಕ್ಕ ಚಿಕ್ಕ ಡೋರಿಂದ ಕೊಡೋರಂತೆ.
ನೋಡಿ ಎಷ್ಟು ಚೆನ್ನಾಗಿದೆ ಕೋಟೆ. ಒಂದು ಹದಿನೆಂಟನೇ ಶತಮಾನದ್ದು ಯಾವ ಥರ ಫೋರ್ಟಿಫೈ ಮಾಡ್ತಿದ್ರು ಅಂತ ತಿಳ್ಕೊಬೇಕಂದ್ರೆ ಇಲ್ಲಿ ಒಮ್ಮೆ ವಿಸಿಟ್ ಕೊಡಿ. ನೋಡಿ, ಅಲ್ಲಿ ಕೆಲವು ಇದು ಆಕೃತಿಗಳೆಲ್ಲ ಕೆತ್ತಿದ್ದಾರೆ. ಚೆನ್ನಾಗಿದೆ ಜಾಗ. ಇಲ್ಲಿ ವಿಸಿಟ್ ಕೊಟ್ಟ ನೀವು ಇದೊಂದು ಬೆಂಗಳೂರು ಕೋಟೆ ಒಂದು, ನೆಕ್ಸ್ಟು ಪಕ್ಕದಲ್ಲೇ ಇದಿದೆ ಟಿಪ್ಪು ಸಮ್ಮರ್ ಪ್ಯಾಲೇಸು, ಆಮೇಲೆ ಕೋಟೆ ವೆಂಕಟರಮಣ ದೇವಸ್ಥಾನ, ಮೂರು ನೋಡ್ಕೊಂಡು ಬರ್ಬೋದು. ನಾವು ಬೆಂಗಳೂರಲ್ಲಿದ್ದು ನಾವು ಈ ಕೋಟೆ ಬಂದಿದ್ದೆ ಮೂರು ವರ್ಷ ಹಿಂದೆ, ಸುಮಾರು ಇಪ್ಪತ್ತು ವರ್ಷದಿಂದ ಇದ್ದೀನಿ. ಮೂರು ವರ್ಷದಿಂದ ನನಗೆ ಗೊತ್ತಾಗಿದ್ದು ಇಲ್ಲೂ ಕೋಟೆ ಇದೆ ಅಂತ. ಇದು ಮೂರನೇ ಸಲ ವಿಸಿಟ್ ಕೊಡ್ತಾ ಇರೋದು. ಬನ್ನಿ ಎಲ್ಲ ಒಂದು ವಿಸಿಟ್ ಹಾಕಿ ಹೋಗಿ, ಚೆನ್ನಾಗಿದೆ ಜಾಗ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.